ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಹೆಸರು ಧನುಷ್ ವರ್ಮ. ನಾನು ಅಮೇರಿಕಾದಲ್ಲಿ ಮಾಸ್ಟರ್ಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಲ್ಲಿ ನಾನು ಕೊಲರಾಡೋ ಟ್ರಿಪ್ ಹೋಗ್ತಾಯಿದ್ದೀನಿ. ನಾನಿರೋದು ಆರಿಜೋನಾ ಸ್ಟೇಟ್, ಇವಾಗ ಕೊಲರಾಡೋ ಸ್ಟೇಟ್ಗೆ ಹೋಗ್ತಾಯಿದ್ದೀನಿ. 4 ದಿವಸ ಟ್ರಿಪ್ಪು, ಆಲ್ರೆಡಿ ಎಲ್ಲ ಬುಕ್ ಆಗಿದೆ ಫ್ಲೈಟು. ಸೊ ಇವಾಗ ಹೊರಡ್ತಾ ಇದ್ದೀವಿ ಮನೆಯಿಂದ. ಎಲ್ಲ ರೆಡಿ ಇದೆ, ಹೋಗ್ಬೇಕು ಇವಾಗ. ಕಾರ್ ಬಂದೈತೆ ಕೆಳಗಡೆ. 4 ದಿವಸ ಟ್ರಿಪ್ಪು, ಎಲ್ಲ ರೆಡಿ ಆಗಿದ್ದೀವಿ. ನೋಡೋಣ ಬನ್ನಿ, ಸಿಗೋಣ. ನಮ್ಮ ಮನೇಲಿರೋ ಲಿಫ್ಟೇ ವರ್ಕ್ ಆಯ್ತಿಲ್ಲ ಗುರು, ಸ್ಟೇರ್ಸಲ್ಲಿ ಹಿಡ್ಕೊಂಡು ಹೋಗ್ಬೇಕಂತ ಇವಾಗ ಸೂಟ್ ಕೇಸ್ನೆಲ್ಲ. ಕರ್ಮನಪ್ಪ. ಫೀನಿಕ್ಸ್ ಏರ್ಪೋರ್ಟ್ ಇದು. ಚಿಕ್ಕಿನ್ ಇರಲಿಲ್ಲ, ಅದಕ್ಕೆ ಇವಾಗ ಹಿಂಗೆ ತಗೊಂಡು ಹೋಗ್ತಾ ಇದ್ದೀವಿ. ಇದೊಂದು ನನ್ನ ಕ್ಯಾಮ್ರಾ ಬ್ಯಾಗ್ ಬೇರೆ ಇದೆ. ಸೆಕ್ಯೂರಿಟಿ ಚೆಕ್ ಎಲ್ಲ ಆಯಿತು, ಇವಾಗ ಮುಗಿಸ್ಕೊಂಡು. ನಮ್ಗೆ ಹೆಂಗೆ ಗೊತ್ತಾಗಬೇಕು ಮುಂದೆ ಹೋಗಿದ್ದೀರಾ ಅಂತ?
ಇನ್ನೇನು ಅಲ್ಲಿ ಸೆಕ್ಯೂರಿಟಿ ಎಲ್ಲ ಸಪ್ರೇಟ್ ಹೋದಲ್ಲ.
ನೋಡಿ ಫ್ರೆಂಡ್ಸ್, ಈ ನನ್ನ ಮಗ ಇಂಥವೇ ಮಾಡೋದು ಜೀವನದಲ್ಲಿ ಎಲ್ಲ.
ನಾವು ಕಾಯ್ತಾ ಇದ್ವಿ.
ಕಾಯ್ತಾ ಇದ್ದೀವಿ ಅಲ್ಲಿ ನಿಂತ್ಕೊಂಡು, ಬರ್ತಾರೆ ಇವಾಗ ಬರ್ತಾರೆ ಇವಾಗ ಬರ್ತಾರೆ ಅನ್ನ.
ಏ ನಾನು ಕಲ್ಯಾಣ್ ನೋಡ್ದೆ ಹಿಂಗೆ ಮೇಲೆ ಎಸ್ಕಲೇಟರ್ ಹೋಗ್ಬೇಕಾ, ನಿನ್ಗೆ ಹಾಕಿ ಫ್ರಿಸ್ಕಿಂಗ್ ಮಾಡ್ತಿದ್ರಲ್ಲ.
ಅಣ್ಣನ ಬ್ಯಾಗ್ ಹಿಡಿಲಿಲ್ಲ.
ಏನು ಕೇಳ?
ಏಕೆ ಜಾಕೆಟ್ ನೋಡ್ಬಿಟ್ಟಾ?
ಅಲ್ಲ, ಕೇಳಿದೆ ಈ ಕೆಳಗೆ ಏನಾದ್ರು ಹಾಕಿದ್ಯಾ ಅಂತ.
ಹಾಂ ಹಾಂ.
ಇಲ್ಲ ಅಂದೆ. ಅದಕ್ಕೆ ಅಲ್ಲಿ ಹೋದ್ಮೇಲೆ ಎಕ್ಸ್ಟ್ರಾ
ಅಲ್ಲ, ಗೇಟು ಅಪ್ಡೇಟ್ ಆಗೈತೆ, ಬುದ್ಧಿವಂತರು ನೋಡ್ಕೊಂಡೇ ಇಲ್ಲ ಅಲ್ಲಿ. ಹಾಂ, ಸುಮ್ಮನೆ ಕೂತಿದ್ದೀವಿ ಬೇರೆ ಗೇಟ್ ಹತ್ರ ಹೋಗ್ಬಿಟ್ಟು. ಇವಾಗ ನೋಡಿದ್ರೆ ಚೇಂಜ್ ಆಗೈತೆ. ಅಲ್ಲೇ ಕೂತಿರ್ಬೇಕಿತ್ತು ಗುರು, 7 ಗಂಟೆ ಆಗೋವರೆಗೂ ಚೆನ್ನಾಗಿರೋದು ಅದು. ಹಾಂ ನೋಡಲ್ಲ, ಆಲ್ರೆಡಿ ಬೋರ್ಡಿಂಗ್ ಆಗ್ತಾ ಅವ್ರು ಎಷ್ಟೊಂದು ಜನ ಹೋಗ್ಬಿಡ್ತಾರೆ. ನಾನು ಅದೇ ನೋಡ್ತಾ ಇದ್ದೀನಿ, ನನ್ನ ಮಗ ಯಾಕೆ ಹಿಂಗೆ ಅಂತ.
ತೋರಿಸ್ತವೆ ಸಡನ್ ಆಗಿ ಎಲ್ಲಿಂದ ಚೇಂಜ್ ಆಯ್ತದ ಇದು? ಈ ಬೋರ್ಡಿಂಗ್ ಆಗ್ಬೇಕಲ್ಲ ಅಂತ ಕೂತಿದ್ದೀನಿ. ನೋಡೋಣ, ಅದನ್ನು ತೋರಿಸ್ಕೊಂಡು.
ಮಳೆ ಬರ್ತಾ ಐತೆ ಫಿನಿಕ್ಸಲ್ಲಿ. ಯೂಶ್ವಲಿ ಮಳೆ ಬರಲ್ಲ ಫಿನಿಕ್ಸಲ್ಲಿ, ಇವಾಗ ಬರ್ತಾ ಐತೆ. ಇವತ್ತು ನಾಳೆ ನಾಡ್ದಿದ್ದೆ ಚೆನ್ನಾಗಿ ಕಾಣುತ್ತೆ.
Artlist.io.
ಏರ್ಪೋರ್ಟ್ ಫುಲ್ ಐತೆ ಗುರು.
ಅದು ಯಾವ್ದೋ ಮಗು ಅಳೋದು ಕೇಳಿಸ್ತು. ಅವಾಗ ಮಧ್ಯದಲ್ಲಿ ಒಂದ್ 2 ನಿಮಿಷ ಎದ್ಬಿಟ್ಟು ಬೈದೆ.
25 ನಿಮಿಷ ಗುರು, ಲಿಟ್ರಲಿ 25 ಅಲ್ಲ ಇನ್ನೂ ಜಾಸ್ತಿ ಇದ್ವಾ ಅಂತ. ಫ್ಲೈಟ್ ಬೇಗ ಬಂದುಬಿಟ್ಟು 25-30 ನಿಮಿಷ ಏನೋ ನಿಲ್ಸವನೆ.
ಅದೇ ಮೈಸೂರಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಕೆಂಗೇರಿಲಿ ನಿಲ್ಲಿಸ್ದಂಗೆ.
ಜಿಗುಪ್ಸೆ ಬಂದ್ಬಿಡ್ತು ನನಗಂತೂ. ಯಾವ ಟರ್ಮಿನಲಿಂದ ಎಲ್ಲಿ ಹೋಗ್ತಿದ್ದೀವಿ ಅಂತಾನೆ ಗೊತ್ತಾಗ್ತಿಲ್ಲ ಗುರು. ಗೌಡ, ಓ ಗೌಡ,
ಇವನ್ ಲೌಡ.
ಯಾವ ಕಡೆ ಎಕ್ಸಿಟ್ ಮಾರಾಯ? ಗ್ರೌಂಡ್ ಟ್ರಾನ್ಸ್ಪೋರ್ಟೇಷನ್ನು, ಪಬ್ಲಿಕ್ ಟ್ರೈನು, ಎಲ್ಲೈತೋ?
ಈ ಕಡೆ ಹೋಗಿ ಆ ಕಡೆ.
ಈಸ್ಟ್ ಸಂಸಾರ ಮಾಡ್ಬೋದಲ್ಲ ಏರ್ಪೋರ್ಟಲ್ಲಿ.
ಅರ್ಧ ಸಂಸಾರ ಅಲ್ಲ, ಅರ್ಧ ವಯಸ್ಸು ಮುಗೀತದ ಇಲ್ಲಿ.
ಅರ್ಧ ವಯಸ್ಸು ಮುಗೀತದ ಇಲ್ಲಿ ಏರ್ಪೋರ್ಟಲ್ಲಿ.
ಆದ್ರೆ ಈಸಿ ಅಲ್ವಾ, ಆಚೆ ಹೋಗಿ ಕ್ಯಾಬ್ ಹುಡ್ಕೊ ಹೋಗೋದು.
ಹಾಂ, ಅಂದರೆ ಫ್ರೀ ಅಲ್ವಾ, ಅದೊಂದು ಖುಷಿ ಇಲ್ಲಿ. ನೋಡಿ ಇಲ್ಲಿ ಎಲ್ಲಿಂದ ಎಲ್ಲಿ ಹೋಗ್ತಾ ಇದೀವೋ. ಫಸ್ಟ್ ಟ್ರ್ಯಾಮ್ ಐತಿ, ಇದು ಸೆಕೆಂಡ್ ಟ್ರ್ಯಾಮ್. ಇದು ಟ್ರ್ಯಾಮ ಲೈಟ್ ಟ್ರೈ ಅಲ್ಲ ಇದು?
ಹಾ,
ಲೈಟ್ ಟ್ರೈಲ ಟ್ರಾಮ ಇದು?
ಇವಾಗ ಹೋಗ್ಬೇಕಾ?
ಹಾಂ, I mean ಸಾರಿ ಶಟಲ್ ಅದು ಕರೆಕ್ಟು.
ಈಗ ಹೋಗ್ತಾ ಸ್ಟಾರ್ಟ್
ಅಲ್ಲೋ ಇದೇನು ಶಟಲ್ ಅಂದರೆ ಅವರು ಕಂಪ್ನಿಯವ್ರು ಕರ್ಕೊಂಡು ಹೋಗೋದಾ ಇದು ಬಸ್ಸು ಹೆಂಗೆ?
ಅಲ್ಲಿ ನೋಡು, ಫಾಕ್ಸ್ ಇದೆ.
ಅದೇ ಆ ಕಂಪ್ನಿಯವ್ರ ಶಟಲ್ ಇರುತ್ತೆ ತಾನೇ ಅದು.
ಹಾ, ಅದೇ ಇರಬೇಕು.
ಏರ್ಪೋರ್ಟಿಂದ ಈಚೆ ಬಂದಮೇಲೆ ಆ ಕಂಪ್ನಿದು ಈ ಥರ ಫ್ರೀ ಶಟಲ್ ಇರುತ್ತೆ. ಇದು ನಾವು ಮಾಡ್ರೆ 60ದು ಇದ್ರಲ್ಲಿ ಹೋಗ್ಬೇಕು ಇವಾಗ. ನಾವು ಯಾವಾಗಲೂ ಕಾರ್ ರೆಂಟ್ ಮಾಡಬೇಕಾದ್ರೆ ಯೂಶ್ವಲಿ ಕಾರ್ ರೆಂಟಲ್ ಅಲ್ಲೇ ಏರ್ಪೋರ್ಟಲ್ಲೇ ಇರುತ್ತೆ. ಬಟ್ ಆದರೆ ಈ ಡೆನ್ವರ್ ಏರ್ಪೋರ್ಟ್ ತುಂಬ ದೊಡ್ಡದು, ಹಾಗಾಗಿ ಎಲ್ಲ ಹೊರಗಡೆ ಮಾಡ್ಕೊಂಡಿದ್ದಾರೆ ಆಫೀಸು. ಎಲ್ಲ ಕಂಪ್ನಿದು ಒಂದೊಂದು ಜಾಗದಲ್ಲಿದೆ. ಬಟ್ ಏರ್ಪೋರ್ಟಿಂದ ಅವ್ರದ್ದೇ ಫ್ರೀ ಬಸ್ ಇದೆ ಕಾರ್ ರೆಂಟಲ್ವರೆಗೂ. ಕಾರ್ ರೆಂಟ್ ಮಾಡೋಕೆ ಬಂದಿದ್ದೀವಿ. ಗೆಳೆಯರೇ, ಅಡ್ರೆಸ್ ತಪ್ಪಿದೆ ಗೆಳೆಯರೇ.
ಏನು ಅಡ್ರೆಸ್?
ಅಡ್ರೆಸ್ ಪಿಕಪ್ ಇದಲ್ಲ, ಬೇರೆ ಕಡೆ ಇರೋದು. ಇಲ್ಲಿಂದ ಅರ್ಧ ಗಂಟೆ ಕಾರಲ್ಲಿ ಹೋಗ್ಬೇಕಂತೆ ಊಬರಲ್ಲಿ.
ಹೌದಾ? ಇಲ್ಲ, ಅದಕ್ಕೆ ನಾನು ಹೇಳಿದ್ದು ಅಡ್ರೆಸ್ 801
ನೈಸ್.
ಏನೋ ಮಾತಾಡ್ತಿರ್ಲಿಲ್ಲ.
ಅಂತ.
ಈಗ ಏನು ಮಾಡ್ಬೇಕು?
ಊಬರ್ ಬುಕ್ ಮಾಡಿ ಮಾಡ ಕಲ್ಯಾಣ್.
ಇಲ್ಲ ಇರೋ ಒಂದು ನಿಮಿಷ ಇರೋ, ಒಂದು ನಿಮಿಷ ಇರೋ.
ಏನು
ಇಲ್ಲ, ಅದಕ್ಕೆ ಅವರು ರೈಟ್ ಶೇರ್ ಅಂತ ಹಾಕಿರೋದು ಕಣೋ.
ಹಾಂ, ಮೇ ಬಿ ಅಲ್ಲಿಂದ ಹೋಗ್ಬೇಕಿತ್ತು ಅನ್ಸುತ್ತೆ. ಫ್ರೀ ಆಗಿತ್ತಾ?
ನೋಡಿ ಇಲ್ಲಿ, we look forward when you arrive.
Can find our desk inside the Cherry Creek shopping center.
ಓ ಗುರು, ಅವ್ರು ಫ್ರೀಯಾಗಿ ಕೊಡೋರು ಗುರು.
Order it. Turn by turn. Turn by turn direct.
ಅಯ್ಯೋ ಬೇಡಪ್ಪ ಕತೆ, ರಾಂಗ್ ಅಡ್ರೆಸ್ಸಿಗೆ ಬಂದು ಇವಾಗ ಇಲ್ಲಿಂದ $30 ಖರ್ಚು ಮಾಡ್ಕೊಂಡು ಅರ್ಧ ಗಂಟೆ ಹೋಗ್ಬೇಕು ಬೇರೆ ಕಡೆ. ಹಾಂ,
ನಾನು ಎಲ್ಲೋಯ್ತಂತ ಬ್ಯಾಗ್ ಒಂದು ನೋಡ್ತಾ ಇದ್ದೀನಿ.
ಕೊಡಿಲಿ
ಲೋ ಕೊಡಿಲಿ ಬೇಲು
ಏನಂತ
ಏಯ್ ಹಂಗೆ ಅಷ್ಟು ಜೋರಾಗಿ ತಿರ್ಗಿಸ್ಬೇಡ.
ವಾ, ಫುಲ್ ಬ್ಲರ್ ಆಗುತ್ತೆ ಅಂತ್ಯಾ?
ಹಾಂ, 60 FPS ಎಲ್ಲ ಐತದು. ಗೊತ್ತಾಗೈತೆ ಮಾತ್ರ ಇದು ಫಾಲ್ ಕಲರ್ ಇನ್ನ ಐತವ.
ಮಾಲು ಐತೆ.
ಇವಾಗ ಕ್ಯಾಬಿಂದ ಇಳಿದ್ವಿ. ಕಾರ್ ನೋಡಿ ಇಲ್ಲಿ ಹೆಂಗೈತೆ, ಮೆಕ್ಲಾರೆನ್ ಏನೈತೆ ನೋಡಿ ಗುರು ಕಾರ್.
Porsche, Audi, hybrid.
ಇಲ್ಲಿ ನೋಡಲ್ಲಿ ಪಾರ್ಶ್, ಆಡಿ, ಲೆಕ್ಸಸ್ಸು, ಅಲ್ಲಿ ನೋಡಲ್ಲಿ ಲ್ಯಾಂಬರ್ಗಿನಿ, ಆಮೇಲೆ ಜಿ ವ್ಯಾಗನು, ಅಲ್ಲೊಂದು ಪಾರ್ಶು. ಕ್ರೇಜಿ ಗುರು ಅಲ್ಲ, ಸಾಗದಾಯ್ತು ಇದು. ಇದು ಸಕ್ಕತ್ತೈತೆ ಇದು ಕಾರ್. ಅದೇ ಅದೇ ಏನು ಸಕ್ಕತ್ತೈತೆ ನೋಡೋದು ಕಾರು, ಬೆಂಕಿ ನೋಡು. ಅಲ್ಲಿತ್ತು ಒಂದು ಬೂತು, ಅಲ್ಲಿಂದ ಎತ್ಕೊಂಡೆಲ್ಲ ಮಾಡಿ ಇವಾಗ ಇದು ಯಾವುದೋ ಮಾಲ್ ಒಳಗಿದೆ ಮಾರಾಯ ರೆಂಟಲ್ಲಿ. ಆ್ಯಕ್ಚುಲಿ ಬೇರೆ ಕಡೆ ಹೋಗಿದ್ವಲ್ಲ, ಇವಾಗ ಅಲ್ಲಿಂದ ಇಲ್ಲಿ ಬಂದ್ವಿ. ಇವಾಗ ಹೋಗ್ತಾ ಇದೀವಿ, ಕರ್ಕೊಂಡು ಹೋಗ್ತಾ ಅಣ್ಣ ಕಾರ್ ಹತ್ರಕ್ಕೆ. ಸಕ್ಕತ್ತಾಗಿದೆ ಮಾಲ್ ಮಾತ್ರ. ಏನಾ ಎಲ್ಲ ಹೈ ಎಂಡ್ ಶಾಪ್ ಇರ್ಬೇಕು ಇಲ್ಲಿ ಅಲ್ವಾ?
ಅಲ್ಲಿ ನೋಡೋದು ಇಂಟೀರಿಯರ್ ಶಾಪಿಂಗು, ಫರ್ನಿಚರ್, ಸೋಫಾಗೆ
ಅದೇ ಅದೇ ಹೆಂಗಿದೆ. ಅಯ್ಯೋ ಇದು ನೋಡ್ ಗುರು, ಇಲ್ಲಿ ಮೆಕ್ಲಾರೆನ್ ಹೆಂಗಿದೆ. ಶೀ ಅಪ್ಪ ಸಕ್ಕತ್ತಾಗಿದೆ ಗುರು. ಒಳಗಡೆ ಏನು ಮಸ್ತಾಗಿದೆ ನೋಡು, ಮಸ್ತ್ ಕಾರು. ಅದು ಹೈ ಎಂಡ್ ಮಾಲ್ ಇದ್ದಂಗೆ ಐತೆ ಗುರು ಇದು. ಏರ್ಪೋರ್ಟಿಂದ ಕಾರ್ ಪಿಕ್ ಮಾಡಿಕೊಂಡು ಪಾಂಡ ಎಕ್ಸ್ಪ್ರೆಸ್ಸಿಗೆ ಬಂದ್ವಿ ತಿನ್ನೋಣ ಅಂತ.
ಇದು ಸೈಡ್
ಹೊಟ್ಟೆ ಹಸ್ದೋಗ್ತಾಯಿತ್ತು, ಬೆಳಗಿಂದ ಏನೂ ತಿಂದೇ ಇಲ್ಲ.
ಮಿಕ್ಸ್ ಚಾಮಿನ್ ಮತ್ತೆ ಫ್ರೈಡ್ ರೈಸ್ ಎರಡು ಮಿಕ್ಸ್.
ಚೌಮೀನಲ್ಲಿ ಯಾವ್ದು ಚೆನ್ನಾಗಿದೆ?
ಆ ಕಡೆಯಿಂದ ಬರ್ಬೇಕೇನೋ ಹೇಳು.
ಇನ್ನೇನು ಹೇಳ್ತಾ ಈಗ?
ಇದು ಸೈಡ್ಸ್ ನೋಡ್ಬಿಡ್ತೀನಿ ತಡೆಯಪ್ಪ.
ನಿಮ್ಮಂತ ಬಿಡು.
ಅಣ್ಣ ಸ್ಕ್ಯಾನ್ ಹೊಡ್ಕೊಂಡ್ ಬರ್ತಾನೆ ಇವಾಗ ಒಂದು ರೌಂಡು.
ಆರೆಂಜ್ ಚಿಕನ್ ಇದೆ, ಚಿಕನ್ ರೋಸ್ಟ್ ಅದು ಅಷ್ಟಕ್ಕೆ. ಹನಿ ಸೆಸಮಿ ಹೆವಿ ಸ್ವೀಟು.
ಏ ಏನೇ ತಗೊಂಡ್ರು ಖಾರ ಖಾರ ತೊಗೊಂಬರ ಸಾಕು ನನಗೆ.
ಏನದು ಬೇರೆ ಇನ್ನೇನು ಇಲ್ವೇ ಇಲ್ಲ.
ಏನು ತಿಂದೇ ಇಲ್ಲ, ಹೊಟ್ಟೆ ಹಸ್ದೋಗ್ತೈತೆ. ಹೊರ್ಗಡೆ ಏರಿಯಾ ಮಾತ್ರ ಹೆಂಗೈತೆ ಅಂದರೆ ಫಾಲ್ ಕಲರು. ಇನ್ನು ಊಟ ಮಾಡಾದ್ಮೇಲೆ ರೆಕಾರ್ಡ್ ಮಾಡಬೇಕು ಎಲ್ಲ.
ಬ್ರಷ್ ತಗೋ, ಆರೆಂಜ್ ತಗೋ, ಪಪ್ಪ ತಗೋ.
ನೀನು ಅದು ಹೇಳೋ, ನಾನು ಎಲ್ಲರೂ
ಸರ್ ತೊಗೊಳ್ಳಿ ಸರ್, ಏನು ಬೇಕು? ಇವರು ನಮ್ಮ ಚೆಫ್ ಇದ್ದಂಗೆ ಇವಾಗ, ಅವರೇ ಎಲ್ಲ ಹೇಳ್ಬೇಕು.
ಎಲ್ಲರಿಗೂ ಸೇಮಾ?
ಸೇಮ್ ಸೇಮ್, ವಾರಕ್ಕೆ 3 ಸತಿ ಹೋಯ್ತಾನೆ ಪಾಂಡ ಎಕ್ಸ್ಪ್ರೆಸ್ಗೆ. 4 ಅವನು ಸೇಮೇ ತಗೊಳ್ಳೋ.
ಆಮೇಲೆ Mix of both fried rice and
ಇದೇ ನಮ್ಮ ಕಾರ್ ಇವತ್ತು 4 ದಿವಸಕ್ಕಿದೆ ರೆಂಟ್ ಮಾಡಿರೋದು. ಟೊಯೋಟೊ ಸಾರಥಿ ನಾವೇ, ಅವ್ರು ಯಾರ್ದು DL ಇಲ್ಲ. ಚೆನ್ನಾಗಿದೆ ಕಾರ್ ಮಾತ್ರ, ಮಸ್ತು. ನೋಡಿ ಇಲ್ಲಿ ಹೆಂಗಿದೆ ಅಂದರೆ ವೆದರು, ಇಲ್ಲಿಲ್ಲ ಫಾಲ್ ಕಲರ್. ಹಾಂ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ಫಾಲ್ ಕಲರ್, ಸಕ್ಕದಾಗಿರುತ್ತೆ. ಕೊಲರಾಡೋ ಫಾಲಲ್ಲೇ ಬರಬೇಕು, ಮಸ್ತಿರುತ್ತೆ. ಪಾಂಡ ಎಕ್ಸ್ಪ್ರೆಸ್ಸಿಗೆ ಬಂದಿದ್ದೀವಿ, ಹೊಟ್ಟೆ ಹಸ್ದೋಗ್ತೈತೆ, ತಿನ್ನಬೇಕು. ಇವತ್ತಿನ ಊಟ
ನೀನು ಇದು ಇದು ಮಿನಿಮಮ್ ನೀನು
ಇದು
ಇದು ಚಿಕನು, ಇದು ಡಿಫ್ರೆಂಟ್ ಚಿಕನು, ಇದೊಂದು ಥರ ಚಿಕನ್ನು, ನೂಡಲ್ಸು, ರೈಸು, ಜ್ಯೂಸ್.
80 ಗ್ರಾಮ್ಸ್ ಹೊಡಿತಾ ಇದೆಯಾ ಈಗ ಪ್ರೋಟೀನ್.
ನಮ್ಮ ಭಯ್ಯ ಆರ್ಡರ್ ಮಾಡಿರೋದು.
ಇದೇನಿದು?
ಪೆಪ್ಪರ್ ಚಿಕನ್ ಈ ಕಡೆ ಹಿಂಗೆ ಹಾಕೊಂಡ್ಬಿಡೋದು.
ಓ, ಇದೇನಾ ಅದು?
ಇವ್ರಿಗೆ ಕ್ಯಾಮ್ರಾ ತೋರಿಸಿದ ತಕ್ಷಣ ರಿಯಾಕ್ಷನ್ನೇ ಚೇಂಜ್ ಆಗತ್ತೆ ಗುರು.
ಅವ್ನು ಹಂಗೆ ಪಳ್ಳ ಅಂತ.
Artlist.io.
ಒಳ್ಳೆ ಕಾಶ್ಮೀರಿಗೆ ಬಂದಂಗೆ ಆಗ್ತೈತೆ ಫುಲ್ಲು, ಸಾಕಾಗೈತೆ ಏರಿಯಾ ಇದು, ಸಖತ್ತೈತಲ್ಲ ಇದು. ಓಹೋ ಹೋ.
ಪಾರ್ಕ್ ಮಾಡಿ ಡ್ರೋನ್ ಹಾರಿಸಿದ್ದಾಯಿತು. ಅಲ್ಲಿ ಮೇಲ್ಗಡೆ ರಿಸ್ಟ್ರಿಕ್ಷನ್ ಇತ್ತು, ಜಾಸ್ತಿ ಹೈಟ್ ಹಾರ್ಸೋಕ್ಕಾಗಲಿಲ್ಲ. ಇವಾಗ ಪಾರ್ಕ್ ಮಾಡಿ ಇಲ್ಲಿ ಬಂದ್ವಪ್ಪ. ಇವಾಗ ಸಕ್ಕದಾಗಿದೆ ಕಲರ್ಗಳು ಮಾತ್ರ. ಇವಾಗ US ಅಲ್ಲಿ ಡ್ರೋನ್ ಹಾರಿಸ್ಬೇಕಂದ್ರೆ ನಾವು ಲೈಸೆನ್ಸ್ ತೊಗೋಬೇಕು ಗೌರ್ಮೆಂಟ್ ಕಡೆಯಿಂದ. ಆಮೇಲೆ ಆ ಸ್ಟೇಟ್ಗಳಲ್ಲಿ ಬೇರೆ ಬೇರೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಈ ಏರಿಯಲ್ಲೂ ಜಿಯೋ ನ್ಯಾಷನಲ್ ಪಾರ್ಕ್ ಇತ್ತು, ಸೊ ಹಾಗಾಗಿ ರಿಸ್ಟ್ರಿಕ್ಷನ್ಸ್ ಇತ್ತು. ಮೇಲ್ಗಡೆ ಹೋಗೋಕೆ ಜಾಸ್ತಿ ಬಿಡಲಿಲ್ಲ ಅದು. ನಾನು ವಾರ್ನಿಂಗ್ ಬರ್ತಾನೆ ಇತ್ತು ಮೊಬೈಲಲ್ಲಿ, ಸೊ ಸ್ವಲ್ಪನೇ ಹಾರ್ಸಿಕ್ಕಾಗಿದ್ದು. ಇವಾಗ ಕಾರ್ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ ಇಲ್ಲೊಂದು ಸಿಟಿ ಒಳಗೆ ಸುಮ್ಮನೆ ಓಡಾಡ್ಕೊಂಬರೋಣ ಅಂತ. ಸಿಟಿ ತುಂಬ ಕಲರ್ ಕಲರ್ ಆಗಿಬಿಟ್ಟೈತಿ. ಪೇ ಮಾಡ್ದೆನಾ? ಏನು ಸಕ್ಕದಾಗಿದೆ ಅಂದರೆ ಫಾಲ್ಸ್ ಕಲರು ತುಂಬ ಚೆನ್ನಾಗಿದೆ. ಬೆಸ್ಟ್ ಟೈಮ್ ಇದು ಬರೋದಕ್ಕೆ ಕೊಲರಾಡೋಗೆ. ಇಲ್ಲಪ್ಪ, ಫ್ಲಿಕ್ರಿಂಗ್ ಆಗತ್ತೆ. ಆ್ಯಕ್ಚುಲಿ ನಾವು ಹೋಗಿದ್ದ ಆ ಸಿಟಿಗೆ ಕೇಬಲ್ ಕಾರ್ ಇದೆ ಅಂತ, ಆದರೆ ಅದು ಕ್ಲೋಸ್ಡ್ ಆಗಿತ್ತು, ಇರಲಿಲ್ಲ, ಏನೋ ಕನ್ಸ್ಟ್ರಕ್ಷನ್ ಇತ್ತು ಅಂತ. ಹಾಗಾಗಿ ಊಟ ಮಾಡೋಕ್ಕೆ ಮೆಕ್ಡೊನಾಲ್ಡ್ಸಿಗೆ ಬಂದ್ವಿ. ಫುಲ್ಲು ಸುಸ್ತಾಗಿತ್ತು. ಮೆಕ್ಡೊನಾಲ್ಡ್ಸಲ್ಲಿ ಬರ್ಗರ್ ತಿನ್ಕೊಂಡು ಇವಾಗ ಕಾರ್ ಪಾರ್ಕ್ ಮಾಡಿ ಹೋಟ್ಲ್ ಹತ್ರ ಬಂದ್ವಿ. ಓ ಯಪ್ಪ, ಏನು ವಿಚಿತ್ರವಾಗೈತೆ ಅಂದರೆ ಹೋಟೆಲ್ ಇದು. ಒಳ್ಳೆ ಗುಹೆ ಒಳಗೆ ಹೋದಂಗೆ ಆಗ್ತೈತೆ. ಸೈಕ್ ಏರಿಯಾ. ಈ ಸಿಟೀಲಿ ಕ್ರೈಮ್ ಬೇರೆ ಜಾಸ್ತಿ, ಸಖತ್ ತಲೆನೋವು. ಯಾವಾಗ ಯಾರು ಚಾಕು ಗನ್ ತೋರಿಸ್ತಾರೋ ಗೊತ್ತಾಗಲ್ಲ. ಏನಲ್ಲ ಹಿಂಗೈತಿದು, ಹಂಗೈತಿದು, ಏನೋ ಏನೋ ರೂಮ್ ಹಿಂಗಿದೆ.
ಬಿಬಿ.
ಹಿಂಗಿದೆ.
ಮಲ್ಕೊಳ್ಳೋದು, ಲಗೇಜ್ ಇಡೋದು, ಒಯ್ತಾರಕ್ಕೆ ಸಾಕು.
TV ಐತೆ. ಯಾವ್ದೋ ಸೂಪರ್ ಸೋನೇನೋ ಕ್ಯಾಸ್ಟ್ ಮಾಡೋ.
ಕ್ಯಾಸ್ಟಿಂಗ್ ಇಂದು ರಾತ್ರಿ 8 ಗಂಟೆಗೆ.
ಇವತ್ತೇನು ತುಂಬ ಅಷ್ಟೊಂದು ಪ್ಲೇಸ್ಗಳು ನೋಡೋಕ್ಕಾಗಿಲ್ಲ. ಬಟ್ ಏನಂದರೆ ಒಂದೊಂದು ಪ್ಲೇಸೂ ತುಂಬ ತುಂಬ ದೂರ ಇದೆ. ಟ್ರಾವೆಲಿಂಗ್ ಜಾಸ್ತಿ ಇಲ್ಲಿ ನೋಡೋದಕ್ಕಿಂತ. ಹಾಗಾಗಿ ನಾಳೆ ಬೆಳಗ್ಗೆ ತುಂಬ ಚೆನ್ನಾಗಿದೆ, ನೋಡಬೇಕು.